Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಅಡುಗೆ ಮನೆಗೆ ಉಪಯೋಗವಾಗುವಂಥ ಕೆಲವು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಸಾಮಾನ್ಯವಾಗಿ ನಿಮ್ಮ ಮನೆಗಳಲ್ಲಿ ಈ ಬೆಳ್ಳುಳ್ಳಿನ ತುಂಬ ಕ್ವಾಂಟಿಟಿಲಿ ನೀವೇನಾದರೂ ಬಿಡಿಸ್ಬೇಕು ಅಂದಾಗ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಟು ನಂತರ ನೀವು ಬಿಡಿಸೋದ್ರಿಂದ ತುಂಬ ಈಸಿಯಾಗಿ ನಾವು ಬೆಳ್ಳುಳ್ಳಿನ ಸಿಪ್ಪೆನ ಬಿಡಿಸ್ಬೋದು. ಬೆಳ್ಳುಳ್ಳಿ ಬಿಡಿಸೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ಹೀಗೆ ಮಾಡೋದ್ರಿಂದ ಫ್ರಿಜ್ಜಲ್ಲಿ ಇಟ್ಟು ನಾವು ಬಿಡಿಸೋದ್ರಿಂದ ಅದು ತುಂಬ ಎಲ್ಲ ಮೆಲ್ಟ್ ಆಗಿರುತ್ತೆ, ತುಂಬ ಬೇಗನೆ ಈಸಿಯಾಗಿ ಸಿಪ್ಪೆಗಳು ಬಿಡಿಸ್ಬೋದು. ಈ ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈಗ ಸಮ್ಮರ್ ಆಗಿರೋದ್ರಿಂದ ನಿಂಬೆಹಣ್ಣು ತುಂಬಾ ಜಾಸ್ತಿ ಬೆಲೆ ಕೊಟ್ಟು ನಾವು ತರಬೇಕು. ಜೊತೆಗೆ ಮನೇಲಿ ಎಲ್ಲನೂ ಒಟ್ಟಿಗೆ ಇಟ್ಟಾಗ ಅವು ಹಾಳಾಗೋ ಚಾನ್ಸಸ್ ಇರುತ್ತೆ, ತುಂಬ ದಿನಗಳ ಕಾಲ ಬಾಳಿಕೆ ಬರಲ್ಲ. ಹಾಗಿರುವಾಗ ನಾವು ಟಿಶ್ಯೂ ಪೇಪರು ಅಥವಾ ನ್ಯೂಸ್ ಪೇಪರಲ್ಲಿ ಸಪ್ರೇಟಾಗಿ ಒಂದೊಂದೇ ರೀತಿ ಉಂಡೆ ಕಟ್ಟಿ ನಾವು ಒಂದು ಬಾಕ್ಸಲ್ಲಿ ನಾವು ಸ್ಟೋರ್ ಮಾಡಿ ಇರೋದ್ರಿಂದ ಒಂದು ತಿಂಗಳವರೆಗೂ ಕೂಡ ನಾವು ನಿಂಬೆಹಣ್ಣನ್ನು ಇಡ್ಬೋದು. ಯಾಕಂದರೆ ಈಗ ತುಂಬ ರೈಟ್ ಜಾಸ್ತಿ ಆಗಿರೋದ್ರಿಂದ ಒಂದೇ ಸಲ ತೊಗೊಂಡು ಈ ರೀತಿ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು. ಹೀಗೆ ಮಾಡಿ ಇಡೋದ್ರಿಂದ ಫ್ರಿಜ್ಜಲ್ಲಿ ನಿಂಬೆಹಣ್ಣುಗಳು ಹಾಳಾಗಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನೀವು ಹ್ಯಾಂಡ್ ವಾಶನ್ನು ಯೂಸ್ ಮಾಡ್ತೀರಲ್ವ, ಅದನ್ನು ಒಂದೇ ಸಲ ಬ್ರಷ್ ಮಾಡಿದಾಗ ತುಂಬಾ ಬಂದ್ಬಿಡುತ್ತೆ ಲಿಕ್ವಿಡು. ಅಂಥ ಟೈಮಲ್ಲಿ ನಾವೇನು ಮಾಡಬೇಕು ಅಂದರೆ, ಹೀಗೆ ಮೇಲ್ಗಡೆ ಈ ಒಂದು ರಬ್ಬರ್ನ ತೊಗೊಂಡು ಹೀಗೆ ಲಾಕ್ ಮಾಡಿ ನಾವು ಬ್ರಷ್ ಮಾಡಿದಾಗ ಜಾಸ್ತಿ ಪ್ರಮಾಣದಲ್ಲಿ ವೇಸ್ಟ್ ಆಗಲ್ಲ, ಕಮ್ಮಿ ಪ್ರಮಾಣದಲ್ಲೇ ಲಿಕ್ವಿಡು ಹೊರಗಡೆ ಬರುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈ ರೀತಿ ನಾವು ಅಕ್ಕಿನ ಸ್ಟೋರ್ ಮಾಡಿ ಇಟ್ಟಾಗ ಪಲಾವ್ ಎಲೆಗಳನ್ನ ಅದರೊಳಗಡೆ ಹಾಕಿ ಸ್ಟೋರ್ ಮಾಡಿ, ಫ್ಲೇವರು ಕೂಡ ಹಾಳಾಗಲ್ಲ, ಯಾವುದೇ ರೀತಿ ಹುಳಗಳು ಕೂಡ ಇದಕ್ಕೆ ಬರೋಕ್ಕಾಗಲ್ಲ. ಯಾಕಂದ್ರೆ ಪಲಾವ್ ಎಲೆ ಸ್ಮೆಲ್ ತುಂಬ ಚೆನ್ನಾಗಿರೋದ್ರಿಂದ ಯಾವುದೇ ರೀತಿ ಹುಳಗಳು ಇದಕ್ಕೆ ಬೀಳಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈ ರೀತಿ ನಿಮ್ಮನೆ ಯಾವ್ದಾದ್ರು ಫಂಕ್ಷನ್ ಇದ್ದಾಗ ಕಾಯಿಗಳನ್ನ ಜಾಸ್ತಿ ಒಡೆದಾಗ ಅಥವಾ ಏನಾದರೂ ದೇವಸ್ಥಾನಕ್ಕೆ ಹೋದಾಗ ಜಾಸ್ತಿ ಇದ್ದಾಗ ನಾವು ಹಾಗೆ ಬಿಟ್ಬಿಟ್ರೆ ಅದು ಬೂಸ್ಟ್ ಬಂದ್ಬಿಡುತ್ತೆ ಅಥವಾ ಅದ್ರ ಮೇಲ್ಗಡೆ ಎಲ್ಲ ನೊಣ ಬಂದು ಕೂತ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂಥ ಟೈಮಲ್ಲಿ ಈ ರೀತಿ ನಾವೆಲ್ಲ ಪೀಸ್ ಮಾಡಿಕೊಂಡು ಸಣ್ಣದಾಗಿ ಪೀಸ್ ಮಾಡಿ ಒಂದು ಕವರ್ಗೆ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡೋದ್ರಿಂದ ಯಾವುದೇ ರೀತಿ ಏನು ಬೂಸ್ಟು ಬರಲ್ಲ, ತುಂಬ ದಿನಗಳ ಕಾಲ ಕಾಯಿ ಹಾಗೇ ಇರುತ್ತೆ. ನೋಡಿ, ಇದೇ ರೀತಿ ನೀವು ಕೂಡ ಸ್ಟೋರ್ ಮಾಡಿಡಿ. ಕವರ್ ಆಗ್ಬೋದು ಅಥವಾ ಯಾವುದಾದ್ರೂ ಒಂದು ಬಾಕ್ಸ್ ಒಳಗಡೆ ಹಾಕಿಟ್ರೂ ಕೂಡ ಏನೂ ಕೂಡ ಆಗಿರಲ್ಲ, ಒಂದು ತಿಂಗಳವರೆಗೂ ಕೂಡ ಕಾಯಿನ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈ ಕಾಯಿಂದು ಸಿಪ್ಪೆ ಇರುತ್ತಲ್ವ, ಇದ್ರದ್ದು ಕಾಯಿ ಕಂಠ ಅಂತ ಕರಿತೀವಿ ಅಥವಾ ಚಿಪ್ಪು ಅಂತ ಕರಿತೀವಿ. ಇದು ಕೂಡ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಇದ್ರ ಮೇಲ್ಗಡೆ ನಾರಿರುತ್ತಲ್ಲ, ಇದನ್ನೆಲ್ಲ ನೀಟಾಗಿ ಈ ರೀತಿ ಮಾಡಿಕೊಂಡು ಪಾತ್ರೆ ತೊಳೆಯೋಕ್ಕೆ ಸ್ಕ್ರಬ್ಬರ್ ಬದಲಾಗಿ ಇದನ್ನು ಉಪಯೋಗಿಸ್ಬೋದು. ಜೊತೆಗೆ ದೋಸೆನ ನಾವು ಹಾಕಬೇಕಾದ್ರೆ ಆಯಲ್ನ ಇದು ಕದ್ದಿ ನಾವು ದೋಸೆನ ಬಿಡೋದ್ರಿಂದನೂ ಕೂಡ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಕಾಳುಗಳು ಕಡಲೆ ಆಗಿರ್ಬೋದು, ಯಾವುದೇ ಕಾಳುಗಳಾಗಿರ್ಬೋದು, ಈ ಚಿಪ್ಪನ್ನು ಇದರೊಳಗಡೆ ಹಾಕಿ ಸ್ಟೋರ್ ಮಾಡಿ ಇಡೋದ್ರಿಂದ ಯಾವುದೇ ರೀತಿ ಹುಳಗಳು ಆಗಲ್ಲ. ಮತ್ತು ನಾವು ಸ್ಪೂನ್ ರೀತಿ ರೀಯೂಸ್ ಕೂಡ ಮಾಡ್ಬೋದು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಿಮ್ಮ ಮನೆಗಳಲ್ಲಿ ಶೋಗೆ ಪ್ಲ್ಯಾಂಟ್ಗಳನ್ನ, ಕೆಲವೊಂದು ಮನಿ ಪ್ಲ್ಯಾಂಟ್ಗಳನ್ನೆಲ್ಲ ಇಟ್ಕೊಂಡಿರ್ತೀವಿ. ಅಡುಗೆ ಮನೆ ಆಗಿರ್ಬೋದು, ಡೈನಿಂಗ್ ಹಾಲಲ್ಲಾಗಿರ್ಬೋದು, ಎಲ್ಲ ಕಡೆ ಇಟ್ಕೊಂಡಿರ್ತೀವಿ. ಅದು ತುಂಬ ಸ್ಮೆಲ್ ಬರ್ತಾ ಇರುತ್ತೆ ಅದ್ರ ನೀರು. ಅದನ್ನು ವಾರದಲ್ಲಿ ಒಂದೆರಡು ಸಲ ನೀರುಗಳೆಲ್ಲನೂ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡಬೇಕು. ಜೊತೆಗೆ ಹಾಗೆ ಬೇ ಗಿಡಗಳನ್ನು ಕೂಡ ನಾವು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ಇಟ್ಕೋಬೇಕು.
ಇಲ್ಲ ಅಂದರೆ ಅಲ್ಲಿ ಸೊಳ್ಳೆಗಳೋಗಿ ಅಲ್ಲಿ ಸಂತಾನ ಉತ್ಪತ್ತಿ ಮಾಡುವಂಥ ಚಾನ್ಸಸ್ ಇರುತ್ತೆ. ಜೊತೆಗೆ ಅದು ತುಂಬ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ ಅಡುಗೆ ಮನೆಗೆ ಹೋದಾಗ. ಈ ರೀತಿ ನಾವು ನೀಟಾಗಿ ಸ್ವಚ್ಛವಾಗಿ ತೊಳೆದಿಟ್ಕೊಂಡು ಅದ್ರ ಬೇರುಗಳೆಲ್ಲನೂ ಕೂಡ ಕೊಳೆತೋಗ್ತಾ ಇರುತ್ತೆ ಕೆಲವೊಂದು, ಅದನ್ನೆಲ್ಲ ನೀಟ್ ಮಾಡಿ ಇಟ್ಕೊಳ್ಳೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ಹಳೆ ನೀರಾದರೆ ಗಿಡಗಳು ತುಂಬ ಚೆನ್ನಾಗಿ ಬರಲ್ಲ. ಈ ರೀತಿ ನೀರನ್ನು ಒಂದು ವಾರದಲ್ಲಿ ಎರಡು ಸಲ ಕ್ಲೀನ್ ಮಾಡಿ ಇಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಅಡುಗೆ ಮನೆಯಲ್ಲೆಲ್ಲ ಇಟ್ಕೊಂಡಿದ್ದೀನಿ, ನನ್ನ ಗಿಡಗಳು ತುಂಬ ಚೆನ್ನಾಗಿದೆ. ನಾನು ವಾರದಲ್ಲಿ ಒಂದೆರಡು ಸಲ ಈ ರೀತಿ ಕ್ಲೀನ್ ಮಾಡ್ತಾ ಇರ್ತೀನಿ. ಕೆಲವೊಂದು ಸಲ ಮಣ್ಣನ್ನು ಕೂಡ ಇದ್ರಲ್ಲಿ ಒಳಗಡೆ ಹಾಕ್ಕೊಂಡು ಗಿಡಗಳನ್ನ ಇಟ್ಕೊಂಡಿರ್ತೀವಲ್ವ, ಅದನ್ನು ಕೂಡ ಮೇಲ್ಗಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಬೇರೆ ನೀರನ್ನು ಹಾಕಿ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿ ಗಿಡಗಳು ಬೆಳವಣಿಗೆ ಆಗುತ್ತೆ. ಕೆಲವೊಂದು ಸಲ ಬಿಸಿಲಿದ್ದಾಗ ಹೊರಗಡೆ ಇಟ್ಟು ಸೂರ್ಯನ ಶಾಖನೂ ಕೂಡ ಇದಕ್ಕೆ ತೋರಿಸಿ ತುಂಬ ಚೆನ್ನಾಗಿರುತ್ತೆ. ಮನೆಯೂ ಕೂಡ ತುಂಬ ಸುಂದರವಾಗಿ ಚೆನ್ನಾಗಿ ಕಾಣಿಸ್ತೈತೆ. ಇವೆಲ್ಲ ರಿಯೂಸ್ ಮಾಡ್ಕೊಂಡಿರೋಂಥ ಬಾಟಲ್ಗಳು ನಾನು, ನೀವು ಕೂಡ ಇದೇ ರೀತಿ ಮನೇಲಿ ಮಾಡ್ಕೊಳ್ಳಿ. ಟಿಪ್ಸ್ ಇಷ್ಟ ಆದರೆ ಲೈಕ್ ಕೊಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಿಮ್ಮ ಮನೆಗಳಲ್ಲಿ ಡಸ್ಟ್ಬಿನ್ ಇದ್ದೇ ಇರುತ್ತಲ್ವ, ಅದನ್ನು ನೀಟಾಗಿ ಸ್ವಲ್ಪ ವಾಶ್ ಮಾಡಿಬಿಟ್ಟು ಅದಕ್ಕೆ ಹರಳುಪ್ಪನ್ನು ಹಾಕಿ ಅದ್ರ ಮೇಲೆ ಒಂದು ಸ್ವಲ್ಪ ನ್ಯೂಸ್ ಪೇಪರ್ನ ನೀಟಾಗಿ ಹರಡಿ, ಹರಡಾದಮೇಲೆ ಒಂದು ಪ್ಲಾಸ್ಟಿಕ್ ಕವರ್ನ ಅದ್ರ ಮೇಲ್ಗಡೆ ಹಾಕಿ ಕವರ್ ಮಾಡಿ. ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿ ಸೊಳ್ಳೆ ಆಗಲಿ, ಹಲ್ಲಿಗಳಾಗಲಿ, ಜಿರಳೆಗಳಾಗಲಿ ಬರಲ್ಲ. ಅದ್ರ ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿರುತ್ತೆ. ಬ್ಯಾಡ್ ಸ್ಮೆಲ್ ಬರೋಕ್ಕೆ ಚಾನ್ಸ್ ಇರಲ್ಲ, ಯಾಕಂದರೆ ಉಪ್ಪು ಹಾಕಿರ್ತೀವಿ. ಕೆಲವೊಂದು ಅಡುಗೆ ಸೋಡನ್ನು ಕೂಡ ಕೆಲವ್ರು ಹಾಕ್ತಾರೆ, ಬೇಕು ಅಂದರೆ ಹಾಕೊಳ್ಳಿ. ನೋಡಿ, ಈ ರೀತಿ ಹಾಕ್ಕೊಂಡು ನಾವು ವೇಸ್ಟ್ ಎಲ್ಲ ಇದ್ರೊಳಗಡೆ ಹಾಕ್ಕೊಂಡು ಆ ಕವರ್ನ ನೀಟಾಗಿ ಹೊರಗಡೆ ತೆಗೆದಾಕ್ಬೋದು ಆ ಕಸ್ತೋರ ಹತ್ರ. ಮತ್ತು ನಾವು ಬೇರೆ ಕವರ್ನ ಹಾಕೋಬೋದು. ಈ ರೀತಿ ಒಂದು ನ್ಯೂಸ್ ಪೇಪರ್ನ ನೀಟಾಗಿ ಉಂಡೆಗಟ್ಟಿ ಫ್ರಿಜ್ಜಲ್ಲಿ ಇಡಿ. ಫ್ರಿಜ್ಜಲ್ಲಿ ಬ್ಯಾಡ್ ಸ್ಮೆಲ್ ಏನಾದರೂ ಬರ್ತಾಯಿದ್ರೆ ಇದು ಎಲ್ಲನೂ ಕೂಡ ಅಬ್ಸರ್ವ್ ಮಾಡುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ವಾಟರ್ ಬಾಟಲ್ ಇರುತ್ತಲ್ವ, ಅದನ್ನು ವಾಶ್ ಮಾಡಿದ್ರೂ ಕೂಡ ಕೆಲವೊಂದು ಸಲ ಅದು ಸ್ಮೆಲ್ ಬರ್ತಾನೆ ಇರುತ್ತೆ. ಅಂಥ ಟೈಮಲ್ಲಿ ನೀವು ನಿಮ್ಮ ಮನೇಲೇ ಇರುವಂಥ ನಿಂಬೆಹಣ್ಣನ್ನು ಅರ್ಧ ಹೋಲನ್ನು ತೊಗೊಂಡು ಅದರ ರಸನ ಹಾಕಿ ನೀರನ್ನು ಹಾಕಿ ಶೇಕ್ ಮಾಡಿ. ಅದಿಲ್ಲ ಅಂದರೆ ನಿಂಬೆಹಣ್ಣು ಏನಾದ್ರು ಇಲ್ಲ ಅಂದರೆ ವಿನಿಗರ್ ಅಡುಗೆಗೆ ಉಪಯೋಗಿಸ್ತೀವಲ್ಲ, ಆ ವಿನಿಗರ್ನ ಹಾಕಿ ಸ್ವಲ್ಪ ಬಿಸಿ ನೀರನ್ನು ಹಾಕಿ ಶೇಕ್ ಮಾಡಿ. ಹೀಗೆ ಮಾಡೋದ್ರಿಂದ ಅದರಲ್ಲಿರುವಂಥ ಬ್ಯಾಡ್ ಸ್ಮೆಲ್ ಎಲ್ಲ ಬ್ಯಾಡ್ ಸ್ಮೆಲ್ ಎಲ್ಲ ಹೋಗಿ ಬಾಟಲು ತುಂಬ ಚೆನ್ನಾಗಾಗುತ್ತೆ. ಬಿಸಿಲಿದ್ರೆ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಇಡಿ. ಈ ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಾಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ಈ ನೋಡಿ, ಇದೇ ರೀತಿ ನೀವು ಕೂಡ ಬಾಟಲ್ನ ವಾಶ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಿಮ್ಮ ಮನೆಗಳಲ್ಲಿ ಆಯಿಲ್ನ ಸ್ಟೋರ್ ಮಾಡೋಕ್ಕೆ ಕೆಲವೊಂದು ಸಲ ಗಾಜಿನ ಬಾಟಲ್ಗಳನ್ನ ಇಟ್ಕೋತೀರಾ ಅಥವಾ ಪ್ಲಾಸ್ಟಿಕ್ ಬಾಟಲ್ಗಳನ್ನ ಇಟ್ಕೋತೀರಾ. ಅದ್ರ ಕೆಳಗಡೆ ಆಯಲ್ಲು ಲೀಕ್ ಆಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ಕೆಳಗಡೆ ಒಂದು ಮುಚ್ಚಳ ಹಾಕಿ ಅಥವಾ ಸಾಕ್ಸನ್ನು ಹಾಕಿ ಈ ರೀತಿ ಇಡಿ. ಹೀಗಿಡೋದ್ರಿಂದ ಆಯಲೆಲ್ಲ ಇದ್ರೊಳಗಡೆ ಹೋಗುತ್ತೆ. ಸಾಕ್ಸನ್ನು ಮತ್ತೆ ನಾವು ವಾಶ್ ಮಾಡ್ಕೋಬೋದು, ಯಾವುದೇ ರೀತಿ ಏನೂ ತೊಂದರೆ ಆಗಲ್ಲ. ಕೆಲವೊಂದು ಸಲ ಜಾರ್ತಾ ಇರುತ್ತೆ, ಅದು ಕೂಡ ಆಗಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಿಮ್ಮ ಮನೆಗಳಲ್ಲಿ ಖಾರದ ಪುಡಿ ಆಗಿರ್ಬೋದು, ಧನಿಯಾ ಪೌಡರ್ ಆಗಿರ್ಬೋದು ತುಂಬ ಜಾಸ್ತಿ ಇದ್ದಾಗ ಅದು ಹುಳಿಯೋ ಚಾನ್ಸಸ್ ಇರುತ್ತೆ. ಅಂಥ ಟೈಮಲ್ಲಿ ಆಲ್ರೆಡಿ ನಾನು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಉಪ್ಪನ್ನು ಹಾಕಿ ಸ್ವಲ್ಪ ಇಡ್ತಾರೆ. ಇಲ್ಲಿ ನಾನು ಇಂಗನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಪ್ರಮಾಣದಲ್ಲಿ ಇಂಗನ್ನು ಹಾಕಿ ಅದನ್ನು ಮಿಕ್ಸ್ ಮಾಡಿ ಇಡೋದ್ರಿಂದ ಯಾವುದೇ ರೀತಿ ಪೌಡರ್ಗಳು ಈ ರೀತಿ ಖಾರದ ಪುಡಿ ಆಗಿರ್ಬೋದು, ಧನಿಯಾ ಪೌಡರ್, ಯಾವುದೇ ಪೌಡರ್ ಆದರೂ ಕೂಡ ಹಾಳಾಗಲ್ಲ, ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ. ನೋಡಿ, ಇದೇ ರೀತಿ ನೀವು ಕೂಡ ಮನೇಲಿ ಫಾಲೋ ಮಾಡಿ.
ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಾವು ಅಡುಗೆ ಮಾಡಬೇಕಾದ್ರೆ ಈ ರೀತಿ ಬಾಟಲ್ಗಳನ್ನ ಉಪ್ಪುಂದಾಗಿರ್ಬೋದು, ಕೆಲವೊಂದು ಬಾಕ್ಸ್ಗಳನ್ನ ಮುಟ್ತಾ ಇರ್ತೀವಿ. ಅದನ್ನೆಲ್ಲ ಅಡುಗೆ ಆದ ತಕ್ಷಣ ಈ ರೀತಿ ಕ್ಲೀನ್ ಮಾಡಿ ಇಡೋದ್ರಿಂದ ಅಡುಗೆ ಮನೆ ತುಂಬ ಚೆನ್ನಾಗಿರುತ್ತೆ, ಯಾವುದೇ ರೀತಿ ನುಸಿ ಇರಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ. Thank you so much.